Big boss season 10 ಮುಗಿದು ಸುಮಾರು ಒಂದು ವರ್ಷಗಳಾಗುತ್ತಾ ಬರುತ್ತಿದೆ. ಇನ್ನೇನು Big boss ಸೀಸನ್ 11 ಕೂಡ ಸ್ಟಾರ್ಟ್ ಆಗಕ್ಕೆ ರೆಡಿ ಆಗಿದೆ. ಸಾಕಷ್ಟು ರೀತಿಯಲ್ಲಿ ಬೆಳವಣಿಗೆ ಕಂಡು ಬಂದಿದೆ Big boss winner Karthik Mahesh ಅವರ ಜೀವನದಲ್ಲಿ. ಸದ್ಯಕ್ಕೆ ಒಳ್ಳೊಳ್ಳೆ ಸಿನಿಮಾ ಆಫರ್ಸ್ಗಳು, ಜಾಹೀರಾತುಗಳು, ಸಿಕ್ಕಾಪಟ್ಟೆ ಸೂಪರ್ ಫೋಟೋ ಶೂಟ್ಸ್ ಗಳೆಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಕಾರ್ತಿಕ್ ಅವರು ಫ್ಯಾಮಿಲಿಗೆ ತುಂಬಾ ಚೆನ್ನಾಗಿ ಸಮಯವನ್ನ ಕಳೀತಾ ಇದ್ದಾರೆ. Big boss ಮನೆ ಒಳಗಡೆ ಇದ್ದಂತ ಟೈಮ್ ನಲ್ಲಿ ಕಾರ್ತಿಕ್ ಅವರ ಪ್ರೀತಿಯ ತಂಗಿಗೆ ಮಗು ಜನಿಸಿತ್ತು. ಸೊ ನಂತರ ಈಗ ಆ ಮಗು ಕೂಡ ದೊಡ್ಡದಾಗಿ ಮನೆಯಲ್ಲಿ ಮಗುವಿನ ಜೊತೆ ಕೂಡ ಆಟವಾಡ್ತಿದ್ದಾರೆ. ಬಹಳಷ್ಟು ಒಳ್ಳೊಳ್ಳೆ ಕ್ಷಣವನ್ನ, ಸುಂದರ ಕ್ಷಣವನ್ನ ಕಳೀತಾ ಇದ್ದಾರೆ. ತುಂಬಾನೇ ಕಷ್ಟಪಟ್ಟು ಮೇಲೆ ಬಂದಂತವರು ಕಿರುತೆರೆಯಲ್ಲಿ ತುಂಬಾ ವರ್ಷಗಳ ಕಾಲ ದುಡಿದಿದ್ದಾರೆ, ಶ್ರಮಿಸಿದ್ದಾರೆ. ಆದ್ರೆ ಅವರಿಗೆ ಒಂದು ದೊಡ್ಡ ಕಮ್ ಬ್ಯಾಕ್ ಅಂತ ಮಾಡಿದ್ದು, ರೆಕಗ್ನೇಷನ್ ಅಂತ ಸಿಕ್ಕಿದ್ದು ಈ ಒಂದು Big boss ದೊಡ್ಡ ವೇದಿಕೆ. Sudeep ಸರ್ ಅವರು ಕೂಡ ದೊಡ್ಡ ಸಪೋರ್ಟಿವ್ ಆಗಿ ಬೆನ್ನೆಲುಬಾಗಿ ನಿಂತಿದ್ದಾರೆ. ಈಗ ಒಳ್ಳೊಳ್ಳೆ ಸಿನಿಮಾಗಳು, ಎಸ್ ಹೌದು, ಕಾರ್ತಿಕ್ ಅವರ ಕೈಯಲ್ಲಿ ಈಗ ಸದ್ಯಕ್ಕೆ ಮೂರ್ನಾಲ್ಕು ಸಿನಿಮಾಗಳು ಇದೆ. ಒಳ್ಳೊಳ್ಳೆ ಪಾತ್ರಗಳನ್ನ ಮಾಡ್ತಾ ಇದ್ದಾರೆ. ಒಂದೊಳ್ಳೆ ಡಿಫ್ರೆಂಟ್ ಕಾನ್ಸೆಪ್ಟ್ ಅಂತ ಹೇಳ್ಬೋದು. ರಾಮರಸ ಅಂತ ನೋಡಿ, ಟೈಟಲ್ ಯಾವ ರೀತಿ ಇದೆ, ಡಿಫ್ರೆಂಟ್ ಆಗಿದೆ ಅಲ್ವಾ? ಸೊ ಈ ರೀತಿ ಸಾಕಷ್ಟು ಸಿನಿಮಾಗಳು ಕಾರ್ತಿಕ್ ಅವರದ್ದು ಬರಲಿದೆ. ಕಾರ್ತಿಕ್ ಅವರ ಸಿನಿಮಾ ನೋಡೋಕೆ ಅವರ ಫ್ಯಾನ್ಸ್ ಗಳಂತೂ ತುಂಬಾ ಜನ ವೇಟ್ ಮಾಡ್ತಿದ್ದಾರೆ. ಕಿರುತೆರೆಯಿಂದ ಈಗ ಒಂದು ದೊಡ್ಡ ಸ್ಕ್ರೀನ್ ನಲ್ಲಿ ಕಾರ್ತಿಕ್ ಅವರು ಒಂದು ಫುಲ್ ಫ್ಲೆಡ್ಜ್ ಹೀರೋ ಆಗಿ ಕಾಣಿಸ್ಕೊಳ್ಳೋಕೆ ಶುರು ಮಾಡ್ತಿದ್ದಾರೆ. ಡೊಳ್ಳು ಅಂತ ಒಂದು ಸಿನಿಮಾ ಮಾಡಿರ್ತಾರೆ. ಅದೊಂದು ಬಹಳಷ್ಟು ಅವಾರ್ಡ್ ವಿನಿಂಗ್ ಸಿನಿಮಾ ಅದಾಗಿರುತ್ತೆ. ಕಲೆಕ್ಷನ್ ವೈಸ್ ಅಲ್ಲಿ ಅವಾರ್ಡ್ ವಿನಿಂಗ್, ಒಳ್ಳೆ ರೀತಿಯಲ್ಲಿ ಕೂಡ ಅವಾರ್ಡ್ ಗೆದ್ದಿರುತ್ತ ಆ ರೀತಿಯ ಒಂದು ಸಿನಿಮಾ ಅದಾಗಿತ್ತು. ಈಗ ಒಂದು ರೀತಿಯಲ್ಲಿ ಮಾಸ್ ಸಿನಿಮಾ ಆಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ, ಸಸ್ಪೆನ್ಸ್ ಇರುವಂತಹ ಸಿನಿಮಾಗಳು. ಹೀಗಾಗಿ ಕಾರ್ತಿಕ್ ಅವರಿಗೆ ನೀವು ಕೂಡ ವಿಶ್ ಮಾಡಿ. Sudeep ಸರ್ ಕೂಡ ಒಂದು ಸಿನಿಮಾ ತಂಡದವರಿಗೆ ವಿಶಸ್ ಅನ್ನ ತಿಳಿಸ್ತಾರೆ. ಅವರು ಕೂಡ ಖುದ್ದು ಬಂದು ಸಪೋರ್ಟ್ ಮಾಡ್ತಾರೆ. ಒಂದು ಪೋಸ್ಟರ್ ರಿಲೀಸ್ ಕಾರ್ಯಕ್ರಮ, ಟೈಟಲ್ ರಿವೀಲ್ ಕಾರ್ಯಕ್ರಮ, ಅದರಲ್ಲೂ ಕೂಡ ಬಂದು ಸಾಥನ್ನ ಕೊಟ್ಟಿದ್ದಾರೆ Sudeep ಸರ್ ಅವರು. ಕಂಪ್ಲೀಟ್ ಆಗಿ ಒಂದು Big boss ಯಾರೆಲ್ಲ ವಿನ್ ಆಗಿರ್ತಾರೆ ಆಗಿರ್ಬೋದು, ಜೊತೆಗೆ Big boss ಟೀಮ್ ಮೆಂಬರ್ಸ್ ಏನಾದ್ರು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ರೆ, ಸಿನಿಮಾಗಳನ್ನ ಮಾಡಿದ್ರೆ ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳುವಂತ, ಸಪೋರ್ಟ್ ನೀಡುವಂತ ಒಂದು ವ್ಯಕ್ತಿತ್ವ Sudeep ಸರ್ ಅವರದ್ದು. ನೀವೇನಂದ್ರೆ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೂಪರ್ ಆಗಿ ತುಂಬಾನೇ ಸ್ಟೈಲಿಶ್ ಆಗಿ ಕಾಣಿಸ್ತಾ ಇದ್ದಾರೆ ಕಾರ್ತಿಕ್ ಅವರು.